ಆಮೇಲೆ ಎನಿ ವರ್ಕ್, DC ಅವರೇ, ಜಿಲ್ಲಾ ಪಂಚಾಯತ್ ಅವ್ರಿಗೆ ಹೇಳ್ತಾ ಇದ್ದೀನಿ, PW ಅವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲ ಕೆಲಸ ಪ್ರಾರಂಭ ಮಾಡೋಕ್ಕೆ ಮುಂಚಿತವಾಗಿ ಒಂದು ಫೋಟೋ ಇರಬೇಕು, ಒಂದು ವಿಡಿಯೋ ಇರಬೇಕು. ಅದಾದ ಮೇಲೂ ಕೂಡ ಕೆಲಸ ಆದಮೇಲೂ ಒಂದು ವಿಡಿಯೋ ಇರಬೇಕು, ಒಂದು ಫೋಟೋ ಇರಬೇಕು. It should be a document. ಯಾವ ಸ್ಟೇಜಲ್ಲಿ ಒಂದು ತಿಂಗ್ಳಿಗೆ ಒಂದೊಂದು ಸ್ಟೇಜು ಕಳ್ಳ ಬಿಲ್ ಮಾಡೋದು, ಕೆಲಸ ಆಗ್ತಾನೆ ಬಿಲ್ ತಗೊಳ್ಳೋದು, ಯಾರ್ದೋ ಹೆಸರು ಹೇಳೋದು, ನಮ್ಮ ಹೆಸರು ಹೇಳೋದು, MP ಹೆಸರು ಹೇಳೋದು, ಬೇರೆ ಮಂತ್ರಿ ಹೆಸರು ಹೇಳೋದು, ಅವೆಲ್ಲ ಕೂಡ ಆಗೋಕ್ಕಾಗಲ್ಲ. ಸೊ ಅದು ಭಾಳ ಡಬಲ್ ಎಂಟ್ರಿ. ಸುರೇಶ್ ಮನೆಯಿಂದ ಶಿವಕುಮಾರ್ ಮನೆಗೆ ಅಂತ ಬರೀದು ನಮ್ಮ ಕಾರ್ಯಕರ್ತರೆ. ಸೊ ಶಿವಕುಮಾರ್ ಮನೆಯಿಂದ ಸುರೇಶ್ ಮನೆಗೆ ಅಂತ ಬರೀದು. ಸೊ ಎರಡು ರೋಡ್ ಆಯ್ತದೆ, ಎರಡು ಸತಿ ಬಿಲ್ ಆಯ್ತದೆ, ಎರಡು ಇಲಾಖೆಯಿಂದ ಬಿಲ್ ತಗೊಳ್ಳೋದು, ಇವೆಲ್ಲ ಕೂಡ ಇದೆ. ಇದಕ್ಕೆ ಒಂದು ಸಿಸ್ಟಮ್ DC CO ಒಂದು ಮ್ಯಾಪಿಂಗ್ PW ಕೂತ್ಕೊಂಡು ಒಂದು ಮ್ಯಾಪಿಂಗ್ ಮಾಡಬೇಕು, ಎಷ್ಟು ರೋಡ್ ಇದೆ, ಯಾವ ಇಲಾಖೆಯಿಂದ ನೀವು ಮಾಡಿದ್ದೀರಿ ಅಂತ. You should have a GPS ಸಿಸ್ಟಮಲ್ಲಿ double entry ಆಗಬಾರ್ದು. ಯಾವುದೇ ಆಗಲಿ, ಕೆಲವು ZP ತೊಗೊಂಡಿರ್ತೀರಿ, ಕೆಲವು MLA grant ತೊಗೋತೀರಿ, MP grant ತೊಗೋತೀರಿ, ನಗರೋತ್ಥಾನ ತೊಗೊಳ್ತೀರಿ, ಮತ್ತೊಂದು ಮಾಡ್ತೀರಿ. ಇವಕ್ಕೆಲ್ಲ ನಾನು ಈ ಮೈಸೂರು ಬೆಂಗಳೂರು ಇದಕ್ಕೆ Ramanagara ಕ್ಕೆ ಬಂದಿದೆ. ಈ ಫ್ಲಡ್ಸ್ ಆದಾಗ ನಾನು ನೋಡ್ಬಿಟ್ಟು ನಾಚಿಕೆ ಆಗೋಯ್ತು ನನಗೆ. ನಾನು ಎಲ್ಲಿದ್ದೀನಿ, ಯಾವ ಊರಲ್ಲಿದ್ದೀನಿ, ಇದೇನು ನಮ್ಮ ಬೆಂಗಳೂರು ಪಕ್ಕದ ಜಿಲ್ಲೆ, ಬೆಂಗಳೂರು ಸಿಟಿಗಿದೆ, ಪಕ್ಕದಲ್ಲಿರುವಂಥ ತಾಲೂಕು head quarter, district head quarters, ಇದು ಏನಿದು ಅಂತ. ಆ ಮಳೆ ನುಗ್ಗಿದಾಗ ಅಲ್ಲಿದ್ದಂಥ ವಾಸನೆ, ಪಾಪ ಅವರು ಅದು ಹೆಂಗೆ ಅಲ್ಲಿ ಬದುಕ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ನನಗೆ ಕಾಯಿಲೆ ಬಂದ್ಬಿಡ್ತು. ಒಂದಿನ ನೋಡಿದ್ದಕ್ಕೆ ಬೆಳಗ್ಗೆ ಸಾಯಂಕಾಲ ನನಗೆ ಜ್ವರ ಬಂದ್ಬಿಡ್ತು. ಅದು ಹೆಂಗೆ ಆ ಜನ ಎಲ್ಲ ಪಾಪ ಅಲ್ಲಿ ಬದುಕಿದ್ರು ನನಗೆ ಅರ್ಥ ಆಗ್ತಾ ಇಲ್ಲ. We should make a comprehensive plan. ಯಾರಿಲ್ಲಿ ಯಾರು ಯಾರಿದ್ದಾರೆ ಅಲ್ಲಿ ಮುನ್ಸಿಪಾಲ್ಟಿಯವರು, ನಗರಸಭೆ ನೀನಾ?
ಸರ್ ನಮಸ್ತೆ ಸರ್. ಸರ್ ನಮಸ್ತೆ ಸರ್, ನಾಗೇಶ್.
ಕಂಪ್ಲೀಟ್ ಒಂದು ಪ್ಲ್ಯಾನ್, ಒಳ್ಳೆ ಪ್ಲ್ಯಾನ್ ರೆಡಿ ಮಾಡಬೇಕು.
Yes sir.
ಎಲ್ಲ ರೋಡ್ಗಳಿಗೆ ಕ್ಲೀನಾಗಿ ಇದೆಲ್ಲ ಹಾಕಿ ಆ್ಯಕ್ಷನ್ ಪ್ಲ್ಯಾನ್ ಎಲ್ಲ ರೆಡಿ ಮಾಡಬೇಕು.
ಸರ್ ಮಾಡಿಕೊಡ್ತೀನಿ, ಸಬ್ಮಿಟ್ ಮಾಡ್ತೀನಿ.
ಎಲ್ಲ ಫಸ್ಟ್ ಕ್ಲಾಸಿಗೆ ಒಳ್ಳೆ DC ಅವರೊಂದು ಕನ್ಸಲ್ಟೆಂಟ್ ರೆಡಿ ಮಾಡ್ತಾರೆ, ಎಲ್ಲ ಮಾಡಿ ಅದನ್ನು ಈಗ ಅವ್ರೇನು ಅವ್ರ ಮನೆಗಳನ್ನ ಕಿದಾಕ ಬದಲಾವಣೆ ಮಾಡೋಕ್ಕಾಗಲ್ಲ.
ಆಯ್ತು ಸರ್.
ಅಟ್ಲೀಸ್ಟ್ ನಾವು ರೋಡು, ಮೋರಿಗಳನ್ನ, ನೀರು, ಕುಡಿಯೋಕ್ಕೆ ನೀರು, ಡ್ರೈನೇಜು, UGD, water ಸಪ್ಲೈಲಿ power line, ಇಷ್ಟನ್ನು ನಾವು ಕರೆಕ್ಟಾಗಿ ಅವ್ರಿಗೆ ಮಾಡಿಕೊಡ್ಬೇಕು. ಆ ಕೆಲಸನ ಈ ಸಂದರ್ಭ ಮಾಡಬೇಕು. ಒಂದು ಕ್ಲೀನಾಗಿ ಒಂದು ಏರ್ಪಾಟು ಮಾಡಿ.
ಆಯ್ತು ಸರ್.